Hi beautiful divine soul, welcome to Silver Line. ಇವತ್ತು 22ನೇ ತಾರೀಕು ಸಂಜೆ 6:49ರಿಂದ 23ನೇ ತಾರೀಕು ಸಂಜೆ 7:23 ತನಕ ವೈಶಾಖ ಹುಣ್ಣಿಮೆ ಇರಲಿದೆ. ಅಂದರೆ ಬುದ್ಧ ಹುಣ್ಣಿಮೆ, ಇದು ಬುದ್ಧ ಜಯಂತಿನೂ ಹೌದು. ಸೊ ಇಲ್ಲಿ ನಿಮಗೆ ಈ ಹುಣ್ಣಿಮೆ ಮೆಸೇಜ್ ಅಥವಾ ಬುದ್ಧ ದೇವರ ಕಡೆಯಿಂದ ನಿಮ್ಗೆ ಏನು ಮೆಸೇಜ್ ಸಿಗ್ತದೆ ಅಂತ ಹೇಳಿ ನೋಡುವ. ಇದು ಟೈಮ್ಲೆಸ್ ಇರ್ತದೆ, ನೀವು ಯಾವಾಗ ನೋಡಿದ್ರು ನಿಮಗೆ ರೆಸೊನೇಟ್ ಆಗ್ತದೆ. ಸಬ್ಸ್ಕ್ರೈಬರ್, ಲೈಕ್ ಆ್ಯಂಡ್ ಕಮೆಂಟ್ ಮಾಡಿದವರಿಗೆ special thank you. First Buddha Hunnime message, power, full moon power, full moon ಬಂದಿದೆ with power, nutrition, bottom of the deck realisation. ಇಲ್ಲಿ ನಿಮ್ಗೆ ಯೂನಿವರ್ಸ್ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಬುದ್ಧ ಹುಣ್ಣಿಮೆ ಸಂದೇಶ, ನೀವೀಗ ಸೆಲ್ಫ್ ಅವೇರ್ನೆಸ್ಗೆ ಬನ್ನಿ ಅಂತ ಹೇಳ್ತಾರೆ. ಅಂದ್ರೆ ನಿಮ್ಗೆ ಈಗ ಕೆಲವರಿಗೆ ಸೆಲ್ಫ್ ಅವೇರ್ನೆಸ್ ಆಗ್ತಿರ್ಬೋದು, ಅಂದ್ರೆ ರಿಯಲೈಸೇಷನ್ ಆಗ್ತಿರ್ಬೋದು. ಅಂದ್ರೆ ಕೆಲವರಿಗೆ ನಿಮ್ಗೆ ಸೋಲ್ ಪರ್ಪಸ್ ಗೊತ್ತಾಗ್ತಿರ್ಬೋದು. ಇನ್ ಕೆಲವರಿಗೆ ಏನೋ ನಿಮ್ ಜೀವನದಲ್ಲಿ ಯಾಕೆ ಈ ದುಃಖಗಳು ಘಟನೆಗಳು ನಡೀತಿವೆ ಎಲ್ಲದಕ್ಕೂ ಒಂದು ನಿಮ್ಗೆ ಸೆಲ್ಫ್ ಅವೇರ್ನೆಸ್ ಬರ್ತಾ ಇದೆ. ಸೊ ಇಲ್ಲಿ ನಾಲೆಜ್ is the power ಅಂತ ಹೇಳ್ತಿದ್ದಾರೆ. ಇಲ್ಲಿ ನಿಮ್ಮ ಹತ್ರ ಎಷ್ಟೇ ನಿಮ್ಮ ಹತ್ರ ಇದಿರ್ಲಿ, ಅಂದ್ರೆ ವಿಸ್ಡಮ್ ಇರ್ಲಿ, ಇಲ್ಲಿ ನಾಲೆಜ್ ತುಂಬಾ ಇಂಪಾರ್ಟೆಂಟ್ ಅಂತ. ಅಂದ್ರೆ ನಿಮ್ಗೆ ನಾಲೆಜ್ ಗೊತ್ತಿಲ್ಲ ಅಂದ್ರೆ ನಾಲೆಜ್ ತಕೊಳ್ಳಿ ಅಂತ ಹೇಳ್ತಿದ್ದಾರೆ ಇಲ್ಲಿ. ಸೊ ಫುಲ್ ಮೂನ್ ಬಂದಿದೆ ಇಲ್ಲಿ. Step into your power ಅಂತ ಹೇಳ್ತಿದ್ದಾರೆ. ನಿಮ್ಮ ಪವರಿಗೆ ಸ್ಟೆಪ್ ಆಗಿ ಅಂತ ಹೇಳ್ತಿದ್ದಾರೆ. ಶೈನ್ ಬ್ರೈಟ್ಲಿ, ಈಗ ನೀವು ಅಂದ್ರೆ ತುಂಬಾ ಬ್ರೈಟ್ಲಿ ಅಂದ್ರೆ ತುಂಬಾ ಶೈನ್ ಆಗೋ ಟೈಮ್ ಬರ್ತಾ ಇದೆ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಪವರಿಗೆ ಬನ್ನಿ, ಆಕ್ಷನ್ ತಕೊಳ್ಳಿ ಅಂತ ಹೇಳ್ತಿದ್ದಾರೆ. ಅಂದ್ರೆ ಯಾವ್ದನ್ನು ಹೈಡ್ ಮಾಡಬೇಡಿ, ನೀವು ಯಾರು ಅಂತೇಳಿ ಪ್ರಪಂಚಕ್ಕೆ ತೋರಿಸಿ. ನಿಮ್ಮಲ್ಲಿ ಅಂದ್ರೆ ಇದರಿಂದ ನೀವು ದೊಡ್ಡ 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 ಥಿಂಗ್ಸ್ ಅನ್ನು ಅಟ್ರಾಕ್ಟ್ ಮಾಡ್ಬೋದು ಅಂತ ಹೇಳ್ತಿದ್ದಾರೆ ಇಲ್ಲಿ. ಅಂದ್ರೆ ಇಲ್ಲಿ ಆನ್ಸೆಸ್ಟರ್ ಎಲ್ಲ ಎನರ್ಜಿ, ಅಂದ್ರೆ ನಿಮ್ಗೆ ಕೆಲವರಿಗೆ ನಿಮ್ದು ಆನ್ಸೆಸ್ಟರ್ ಅಂದ್ರೆ ಗುರು ಹಿರಿಯರ ಎನರ್ಜಿನೂ ನಿಮ್ಗೆ ಸಿಗ್ತಿರ್ಬೋದು. ಸೊ ತುಂಬಾ ಅಂದ್ರೆ ಒಂದು ದೊಡ್ಡ ಬಿಗ್ ಮ್ಯಾಜಿಕ್ ಆಗೋದ್ರಲ್ಲಿದೆ. ಸೊ ನಿಮ್ಮ ನೀವು ಹೈಡ್ ಮಾಡ್ಕೊಳ್ಬೇಡಿ, ಹೊರಗೆ ಬನ್ನಿ, ಶೈನ್ ಆಗಿ ಅಂತ ಹೇಳ್ತಿದ್ದಾರೆ. ಈಗಂದ್ರೆ ನೀವು ಈ ಹಿಂದೆ ಏನೆಲ್ಲ ಮಾಡಿದ್ದೀರಾ, ಏನೆಲ್ಲ ಹಾರ್ವೆಸ್ಟ್ ಮಾಡಿದ್ದೀರಾ, ಈ ಹಿಂದೆ ಏನೆಲ್ಲ ಕಷ್ಟಪಟ್ಟಿದ್ದೀರಾ, ತುಂಬಾನೇ ಕಷ್ಟಪಟ್ಟಿರ್ಬೋದು, ತುಂಬಾನೇ ಕಳ್ಕೊಂಡಿರ್ಬೋದು, ತುಂಬಾನೇ ನೀವೆಲ್ಲ ಇನ್ವೆಸ್ಟ್ ಮಾಡಿರ್ಬೋದು, ಎಲ್ಲದಕ್ಕೂ ಈಗ ಫ್ರೂಟ್ಫುಲ್ ರಿಸಲ್ಟ್ ಬರುವಂತ ಟೈಮ್ ಬರ್ತಾ ಇದೆ. ಸೊ don't hide ಅಂತ ಹೇಳ್ತಾರೆ, ಶೈನ್ ಆಗಿ ಅಂತ ಹೇಳ್ತಿದ್ದಾರೆ. ಬಿಗ್ ಮಿರಾಕಲ್ ಆಗುದಿದೆ ನಿಮ್ಮ ಜೀವನದಲ್ಲಿ ಅಂತ ಹೇಳಿ. ನಿಮ್ಗೆ ಯೂನಿವರ್ಸ್ ಕಡೆಯಿಂದ ಮೆಸೇಜ್ ತೆಗಿತಿದ್ದೇನೆ. Serendipity, Milk and honey, round and round. ನೀವು ಈಗ ಒಂದು ಸ್ವೀಟ್ ಟೈಮ್ ನಿಮ್ಮ ಜೀವನದಲ್ಲಿ ಒಂದು ಸಿಹಿಯಾದ ಸಮಯಕ್ಕೆ ಕಾಲಿಡ್ತಿದ್ದೀರಿ ಅಂತ ಅಂದ್ರೆ land of milk and honey ಅಂದ್ರೆ ಒಂದು ಹಾಲು ಮತ್ತೆ ಜೇನಿನ ಒಂದು ಭೂಮಿಗೆ ನೀವು ಕಾಲಿಡ್ತಿದ್ದೀರಿ ಅಂತ ಹೇಳ್ತಾರೆ. ನಿಮ್ಮ ಜೀವನದಲ್ಲಿ ಒಂದು ಸಪ್ತವರ್ಣದ ಕಾಮನ ಬಿಲ್ಲು ಮೂಡಲಿದೆ. ಇಷ್ಟ ತನಕ ನಿಮ್ಮ ಜೀವನ ಏನೋ ಒಂದು ಡಲ್ ಡಲ್ ಇದ್ದಿರ್ಬೋದು, ಏನೋ ಒಂದು ಇದ್ದಿರ್ಬೋದು. ಸೊ ಈಗ ನಿಮ್ ಟ್ರಸ್ಟ್ ಇಡಿ ಅಂತ ಹೇಳ್ತಾರೆ. ನೀವು ಏನು ಇಷ್ಟ ತನಕ ನಿಮ್ಮ ನೀಡ್ ಇದೆಯಾ ಅಂದ್ರೆ ನಿಮ್ದು ಏನು ಅಗತ್ಯ ಇದೆಯಾ ಅದೆಲ್ಲವನ್ನು ನೀವು ಪೂರೈಸ್ತಿದ್ದೀರಿ. ನಿಮ್ಮ ಜೀವನ ಹಾಲು ಜೇನಿನ ತರ ಒಂದು ಸಮಾಗಮ ಆಗುದ್ರಲ್ಲಿದೆ ಅಂತ ಹೇಳ್ತಿದ್ದಾರೆ. ಅಪಾರ್ಚುನಿಟಿ ಬರ್ತಾ ಇದೆ, ಅವೇರ್ನೆಸ್ ಅಲ್ಲಿ ಇರಿ ಅಂತ ಹೇಳ್ತಾರೆ. ಲಕ್ ಮತ್ತೆ ಗುಡ್ ಫಾರ್ಚೂನ್ ಬರ್ತಾ ಇದೆ ನಿಮ್ಗೆ. ನಿಮ್ಗೆ ಸೈನ್ಸ್ ಅಂಡ್ ಸಿಂಬಲ್ ಕಾಣಿಸ್ತಿರ್ಬೋದು, ಒಂದು ಮ್ಯಾಜಿಕಲ್ ಅಲೈನ್ಮೆಂಟ್ ಆಗೋದ್ರಲ್ಲಿ ಇದೆ ಅಂತ ಹೇಳ್ತಿದ್ದಾರೆ. ಅಂದ್ರೆ ನೀವೊಂದು ಗ್ರೇಟರ್ ಗುಡ್ಡಿಗೆ ಸ್ಟೆಪ್ ಇಡ್ತಿದ್ದೀರಿ. ನಿಮ್ದು ಏನೋ ಒಂದು ವಿಶ್ ಫುಲ್ಫಿಲ್ಮೆಂಟ್, ನೀವೇನಾದ್ರೂ ಇಷ್ಟು ತನಕ ಕನಸು ಕಾಣಿರ್ಬೋದು, ಅದೆಲ್ಲ ಫಿಲ್ ಆಗ್ತಿದೆ ಅಂತ ಹೇಳ್ತಿದ್ದಾರೆ. ಈಗ ನಿಮ್ಮ ಮುಂದೆ ಈ ಹಿಂದೆ ಆದ ಘಟನೆಗಳು ಮತ್ತೆ ಮರುಕಳಿಸ್ಬೋದು. ಅಂದ್ರೆ ನಿಮ್ಗೆ ಮೋಸ ಮಾಡಿರೋರು ಮತ್ತೆ ಬರ್ಬೋದು, ಅಥವಾ ನೀವೇನಾದ್ರೂ ಫೈನಾನ್ಸ್ ಲಾಸ್ ಆಗಿರ್ಬೋದು, ಮತ್ತೆ ಅದೇ ಬಿಸ್ನೆಸ್ ಅಪಾರ್ಚುನಿಟಿ ಬರ್ಬೋದು. ಏನೋ ಈಗ ಆ ಸೈಕಲ್ ಅನ್ನು ಬ್ರೇಕ್ ಮಾಡುವಂತ ಸಮಯ ಬರ್ತಾ ಇದೆ ಅಂತ ಹೇಳ್ತಾರೆ. ಅಂದ್ರೆ ಪದೇ ಪದೇ ಮೋಸ ಹೋಗುವುದನ್ನು, ಪದೇ ಪದೇ ಒಬ್ಬರ ಮೇಲೆ ನಮ್ಮ ವಿಶ್ವಾಸ ಇಡುವುದನ್ನು, ಅದನ್ನು ಬ್ರೇಕ್ ಮಾಡಿ ಅಂತ ಹೇಳ್ತಾರೆ. ಜೀವನವನ್ನು ಒಂದು ದೂರದೃಷ್ಟಿಯಿಂದ ನೋಡಿ, ಅಂದ್ರೆ ಒಂದು ಬರ್ಡ್ ವ್ಯೂ ಅಂತ ಹೇಳ್ತಾರೆ. ಒಂದು ಪಕ್ಷಿ ಹೇಗೆ ಒಂದು ಸಣ್ಣ ಕಣ್ಣಿನಿಂದ ಇಡೀ ಪ್ರಪಂಚ ನೋಡ್ತಿದೆ, ಹಾಗೆ ಎಲ್ಲಾ ಕಡೆ ನಿಮ್ಮ ದೃಷ್ಟಿಯನ್ನು ಇಡಿ. ಸೊ ಆ ಸೈಕಲ್ ಅನ್ನು ಬ್ರೇಕ್ ಮಾಡಿ ಅಂತ ಹೇಳ್ತಿದ್ದಾರೆ. It is time to shine. ಈಗ ನಿಮ್ದು ಶೈನಿಂಗ್ ಟೈಮ್ ಬರ್ತಾ ಇದೆ. ಫುಲ್ ಮೂನ್ ವಿತ್ ಪವರ್ ಬಂದಿದೆ, ಪವರ್ಗೆ ಬನ್ನಿ ಅಂತ ಹೇಳ್ತಿದ್ದಾರೆ. Take action. ಇಲ್ಲೊಂಥರ ನಿಮ್ದು ಹಾಲು ಜೇನಿನಂತಹ ಜೀವನ ಆಗುದ್ರಲ್ಲಿದೆ. ನಿಮ್ಗೊಂದು ಕಾರ್ಡ್ ಕ್ಲಾರಿಫಿಕೇಶನ್ ತೆಗಿತಿದ್ದೇನೆ ಟ್ಯಾರೋಟ್ ಇಂದ. ಇಷ್ಟ ತನಕ ನಿಮ್ಗೆ ಅಂದ್ರೆ ಅನಿಸಿರ್ಬೋದು, ಅಂದ್ರೆ ನನ್ಗೆ ಸಹಾಯ ಮಾಡೋರು ಯಾರಿಲ್ಲ, ನಾವು ಒಬ್ರೇ ಮಾಡ್ಬೇಕು, ಎಲ್ಲನೂ ನಂಗೆ ಒಬ್ರೇ ಅಂತ ನಿಮ್ಗೆ ಕಷ್ಟ ಅಂತ ಅನಿಸಿರ್ಬೋದು. ನೀವೇನೋ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕು ಅಥವಾ ಏನೋ ಒಂದು ಜೀವನದಲ್ಲಿ ಮುಂದೆ ಸಾಗ್ಬೇಕು, ನಾನು ಸಕ್ಸಸ್ ಕಡೆ ಹೋಗ್ಬೇಕು, ನನ್ನ ಜೀವನ ಚೆನ್ನಾಗಿರ್ಬೇಕು ಅಂತ ನೀವು ಅನ್ಕೊಂಡಿರ್ಬೋದು. ಇಲ್ಲಿ ನಿಮ್ಗೆ ಲಾಯಲ್ ಆದ ಪಾರ್ಟ್ನರ್ ಬರ್ತಿದ್ದಾರೆ. ಲಾಯಲ್, ತುಂಬಾ ಲಾಯಲ್ ಅಂತ ಹೇಳಿದ್ರೆ ಇವ್ರು ತುಂಬಾ ನಿಮ್ಗೆ ಅಂದ್ರೆ ಇವರು ನಿಮ್ಮ ಫ್ರೆಂಡ್ಸ್ ಇರ್ಬೋದು, ಎಕ್ಸ್ ಫ್ರೆಂಡ್ಸ್ ಇರ್ಬೋದು, ಅಥವಾ ನಿಮ್ಮ ಚೈಲ್ಡ್ಹುಡ್ ಫ್ರೆಂಡ್ಸ್ ಇರ್ಬೋದು, ಕೊಲೀಗ್ಸ್ ಇರ್ಬೋದು, ಯಾರೇ ಇರ್ಬೋದು. ಇಲ್ಲಿ ನಿಮ್ಗೆ ಇವ್ರು ಸಹಾಯ ಮಾಡ್ತಿದ್ದಾರೆ. ಇಲ್ಲಿ ನಿಮ್ಗೆ ಏಂಜಲ್ಸ್ ಬಂದು ಬ್ಲೆಸ್ಸಿಂಗ್ಸ್ ಮಾಡ್ತಿದ್ದಾರೆ. ಅಂದ್ರೆ ಇದು ಏಂಜಲ್ಸ್ ಹೇಗಂತ ಹೇಳಿದ್ರೆ ನಿಮ್ಮ ಮುಂದಿನ ಜೀವನಕ್ಕೆ ನೀವು ಮೋಸ್ಟ್ಲಿ ಕೆಲವೊಮ್ಮೆ ನಿಮ್ಮ ನೀವು ಕಟ್ಟಿ ಹಾಕಿದಾಗೆ ನೀವು ಅನ್ಕೊಂಡಿರ್ಬೋದು. ಆದ್ರೆ ಇಲ್ಲಿ ಅದರಿಂದ ರಿಲೀಸ್ ಆಗಿ ನಿಮ್ಗೆ ಏಂಜಲ್ಸ್ ಬ್ಲೆಸ್ಸಿಂಗ್ಸ್ ಒಂದು ಬರ್ತಾ ಇದೆ. ನಿಮ್ ಜೀವನ ಒಂದು ಅಂದ್ರೆ ಇಷ್ಟು ತನಕ ಒಂದು ಏನೋ ತುಂಬಾ ಎಲ್ಲಾನು ಇನ್ಕಂಪ್ಲೀಟ್ ಅಂತ ಅನಿಸಿರ್ಬೋದು, ಇನ್ನೊಂಥರ ಕಂಪ್ಲೀಟ್ ಕಡೆ ಹೋಗ್ತಾ ಇದೆ. ಸೊ ಇದೊಂಥರ ಅಂದ್ರೆ ನಿಮ್ಗೆ ಸ್ವಲ್ಪ ಅಂದ್ರೆ ಯೂನಿಯನ್, ಒಂಥರ ಯೂನಿಯನ್ ಅಂತ ಹೇಳ್ಬೋದು ನಿಮ್ಗೆ. ಅಂದ್ರೆ ನೀವು ಸ್ವಲ್ಪ ಡಿವೈನ್ ಜೊತೆ ಯೂನಿಯನ್ ಆಗ್ಬೋದು. ನಿಮ್ದು ಅಂದ್ರೆ ಇದು ಟ್ರಿನಿಟಿ ಅಂತ ಹೇಳ್ತಿದ್ದಾರೆ. ಅಂದ್ರೆ body, mind and soul union ಆಗ್ಬೋದು, ಅಥವಾ ನಿಮ್ದು ಯಾವ್ದು ಫ್ಯಾಮಿಲಿ ಜೊತೆ ಯೂನಿಯನ್ ಆಗ್ಬೋದು, ಅಥವಾ ನಿಮ್ಮ ಪಾರ್ಟ್ನರ್ ಜೊತೆ ಯೂನಿಯನ್ ಆಗ್ಬೋದು. ನಿಮ್ಗೊಂದು ಹೊಸ ಅವಕಾಶಗಳು ಯೂನಿವರ್ಸ್ ಕೊಡ್ತಿದ್ದಾರೆ. ತುಂಬಾ ಫೇತ್ಫುಲ್ ಪರ್ಸನ್ ನಿಮ್ಮ ಜೀವನದಲ್ಲಿ ಬರ್ತಿದ್ದಾರೆ. ಸೊ ಜೀವನ ತುಂಬಾನೇ ಅಂದ್ರೆ ತುಂಬಾ ತುಂಬಾ ಕಲರ್ಫುಲ್ ಲೈಫ್ ಆಗುದ್ರಲ್ಲಿ ನಿಮ್ದು ಸಪ್ತವರ್ಣದ ಕಾಮನಬಿಲ್ಲು ಮೂಡಲಿದೆ. ಇದು ಬುದ್ಧ ಪೂರ್ಣಿಮೆಯ ಸಂದೇಶ. ಇಲ್ಲಿಗೆ ರೀಡಿಂಗ್ ಮುಗಿಸ್ತಿದ್ದೇನೆ. Thank you.